ಮನೆಗೆ ಹೋಗನ್ ಬಾರಣ್ಣ.
ನಂದೀಶ,
ಅಣ್ಣ,
ನಾನ್ ತುಂಬಾ ದುರದೃಷ್ಟವಂತ ಕಣೋ.
ಹಂಗೆಲ್ಲ ಅನ್ಬೇಡಣ್ಣ.
ನನ್ ಜೊತೆಯಲ್ಲಿರೋ ಯಾರಿಗೂ ಒಳ್ಳೇದಾಗಲ್ಲ. ನನಗ್ ಜನ್ಮ ಕೊಟ್ಟ ತಪ್ಪಿಗೆ ಸಣ್ಣ ವಯಸ್ಸಿನಲ್ಲೇ ನಮ್ಮಪ್ಪ ತೀರ್ಕೊಂಡ್ರು. ನನಗೆ ಎದೆ ಹಾಲು ಕುಡಿಸಿದ ತಪ್ಪಿಗೆ ಆಯುಸ್ ಮುಗಿಯೋಕ್ಕೂ ಮುಂಚೆನೆ ನಮ್ಮವ್ವ ತೀರ್ಕೊಂಡ್ಲು. ನನ್ನ ಜೊತೆಲಿ ಹುಟ್ಟಿದ ತಪ್ಪಿಗೆ ನನ್ನ ತಂಗಿ ಕಣ್ಣೀರಲ್ಲೇ ಮುಳುಗೋದ್ಲು. ನನ್ ಮದುವೆ ಮಾಡ್ಕೊಂಡಿದ್ದ ತಪ್ಪಿಗೆ ನನ್ ಗೌರಿ ದಾರುಣವಾಗಿ ಸತ್ತೋದ್ಲು. ಆದ್ರೆ ನೀನ್ ಚೆನ್ನಾಗಿರ್ಬೇಕಣೋ, ನಿನಗೇನು ಆಗ್ಬಾರ್ದು. ಅದಕ್ಕೆ
ಅದಕ್ಕೆ
ನನ್ ಬಿಟ್ಟು ಎಲ್ಲಾದ್ರೂ ದೂರ ಹೊರಟೋಗೋ, ಹೊರಟೋಗೋ.
ಅಣ್ಣ, ಅಣ್ಣ, ಏನು ಕಣ ಹಿಂಗೆಲ್ಲ ಮಾತಾಡ್ತಾ ಇದ್ಯಾ? ನಿನ್ನ ಬಿಟ್ಟು ದೂರ ಹೋಗಿ ನಾನ್ 100 ವರ್ಷ ಬಾಳದ್ಕಿನ್ನ ನಿನ್ ಪಕ್ಕದಲ್ಲೇ ಇದ್ಕೊಂಡು ಇವತ್ತೇ ಸಾಯ್ತೀನಣ್ಣ.
ನಂದೀಶ,
ನೀನ್ ಮಾತಾಡ್ಬೇಡಣ್ಣ. ಇದಕ್ಕಿನ್ನ ಸಂತೋಷ ನನಗ್ ಪ್ರಪಂಚದಲ್ಲಿ ಬೇರೆ ಏನು ಇಲ್ಲಣ್ಣ. ಅಣ್ಣ, ನನ್ನ ಮಾತ್ರ ನಿನ್ನಿಂದ ದೂರ ಮಾಡ್ಬೇಡಣ್ಣ, ದೂರ ಮಾಡ್ಬೇಡಣ್ಣ, ದೂರ. ಅಣ್ಣ, ಅಣ್ಣ.
ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ರೀ, ರೀ, ಅಮ್ಮ, ರೀ, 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 ಬಾಗಿಲ್ ತೆಗಿರಿ,
ಏನೇ ಅದು?
ಬಾಗಿಲ್ ತೆಗಿರಿ
ಓ ಕರ್ಮ.
ರೀ.
ಏಯ್, ಯಾಕೆ ಬಂದೆ ನನ್ನ ರೂಮ್ಗೆ? ಬರಬಾರ್ದು ಅಂತ ಹೇಳಿರ್ಲಿಲ್ವಾ?
ಹೊಟ್ಟೆ ತುಂಬಾ ನೋವ್ತಾ ಇದೆ ರೀ, ಅದಕ್ಕೆ
ಅದಕ್ಕೆ ನಾನ್ ಡೆಲಿವರಿ ಮಾಡಕ್ಕಾಗತ್ತೇನೆ?
ಪ್ಲೀಸ್ ನಿಮ್ ಕೈ ಮುಗಿತೀನಿ, ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ.
ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾ? Out, get out,
ಬೇಡ ರೀ, ಯಾಕೆ ಇಷ್ಟ ಕಟಕ್ರಾಗ್ತಿದ್ದೀರಾ? ನನ್ನ ಹಣೆಗೂ ಇದು ನಿಮ್ಮ ಗುರಿ.
shut up and get out. ನಂಗೆ ಡಿಸ್ಟರ್ಬ್ ಮಾಡ್ಬೇಡ, ಹೋಗಾಚೆ ತೊಲಗು.
ಏನ್ರಿ ಇದು ಗೋಳು? ಅವಳಿಗೇನ್ರಿ ರೋಗ ಮಲ್ಕೊಳಕ್ಕೆ, ದರಿದ್ರದೋಳು.
ಅತ್ತೆ, ಹೊಟ್ಟೆ ತುಂಬಾ ನೋವ್ತಾ ಇದೆ, ದಯವಿಟ್ಟು ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ.
ಆಸ್ಪತ್ರೆಗೆ ಹೋಗ್ಬೇಕಂತ ಆಸ್ಪತ್ರೆಗೆ, ಅಲ್ಲೇ ಸಾಯೋದನ್ನು ಬಿಟ್ಟು ಇಲ್ಲಿ ಬಂದು ನಮ್ ನಿದ್ದೆ ಎಲ್ಲ ಯಾಕೆ ಹಾಳು ಮಾಡ್ತಿದ್ಯಾ? ಸಾಯಿ, ಕಿರ್ಚದೆ ಸಾಯಿಸ್ಬಿಡ್ತೀನಿ. ಶನಿ, ಎಲ್ರ ನಿದ್ದೆನೂ ಹಾಳು ಮಾಡ್ಬಿಟ್ಟಿಯಲ್ಲೇ.
ಅಯ್ಯೋ, ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕೂ ಬಿಡ್ತಾ ಇಲ್ಲ.
ಇವಳು ನೋಡು
ಅರ್ಧ ರಾತ್ರಿ ಏನೇ ನಿನ್ ಗೋಳು?
ಏನ್ ಪಾಪ ಮಾಡಿದ್ವು ಕರ್ಮಕಾಂಡ. ಏ ದರಿದ್ರವೇ,
ಸಂಪತ್, ಇವಳನ್ನ ಎಳ್ಕೊಂಡೋಗ ಆಚೆ ತಳ್ಳು.
ಹೇಳ ಮೇಲೆ ಹೇಳು.
ಕೇಳೆ ಮೇಲೆ
ನಡಿಯ.
ಯಾವ ಗೋಳಿ
ಇಳಿಯೇ.
ಹೋಗೆ ತೊಲಗು ಆಚೆ.
ಅಣ್ಣ,
ಲಕ್ಷ್ಮಿ, ಲಕ್ಷ್ಮಿ, ಯಾಕಮ್ಮ, ಯಾಕೆ ಹೇಳ್ತಾ ಇದೀಯಾ?
ನನ್ನ ಕ್ಷಮಿಸ್ಬಿಡಣ್ಣ. ಕಳಂಕ ಕಳಿದೆ, ತವ್ರ ಕಾಲಿಡಲ್ಲ ಅಂತ ಹೇಳಿದ್ದೆ. ಆದ್ರೆ ಅವ್ರು ಕೊಡೋ ಚಿತ್ರ ಹಿಂಸೆನ ನನ್ ಕೈಲಿ ತಡೆಯಕ್ ಆಗ್ಲಿಲ್ಲ, ಅದಕ್ಕೆ ಬಂದ್ಬಿಟ್ಟೆ ಅಣ್ಣ.
ಇಲ್ಲ ಕಣಮ್ಮ, ಇಲ್ಲ, ನಿನಗೆ ಯಾವ ಕಾರಣಕ್ಕೂ ಇಲ್ಲಮ್ಮ. ಅಪರಂಜಿ ಕಣಮ್ಮ ನೀನು, ಅಪರಂಜಿ. ಇವಾಗ ನೀ ಬಂದ್ಬಿಟ್ಟಿಲ್ಲಮ್ಮ, ನನಗಷ್ಟೇ ಸಾಕಣಮ್ಮ, ನನಗೆ ಸ್ವರ್ಗನೇ ಸಿದ್ಧಾಯ್ತಮ್ಮ. ಈ ನಿನ್ನಣ್ಣ ನಿನ್ ಚೆನ್ನಾಗಿ ನೋಡ್ಕೋತೀರಮ್ಮ, ಚೆನ್ನಾಗಿ ನೋಡ್ಕೋತಾರೆ. ಬಾ. ಇಂಥ ಸಮಯದಲ್ಲಿ ನೀ ಕಣ್ಣೀರಾಗ್ಬಾರ್ದಮ್ಮ. ಬಸ್ರಿ ಹೆಂಗ್ಸ್ಗೆ ಬೈಕ್ಗಳಿರ್ತಂತೆ, ಅದು ನೆರವೇರಿಸದೆ ಹೋದ್ರೆ ಹೆರಿಗೆ ಕಷ್ಟ ಅಂತ ದೊಡ್ಡೋರು ಹೇಳ್ತಾರೆ. ಅಮ್ಮನ ಸ್ಥಾನದಲ್ಲಿ ನಿಂತು ನಾನು ನಡ್ಸ್ಕೊಡ್ತೀನಮ್ಮ. ಲಕ್ಷ್ಮಿ,
ಅಣ್ಣ, ಏನಾಯ್ತಣ್ಣ?
ನಂದೀಶ, ನಂದೀಶ, ನನ್ನ ತಂಗಿಗೇನೋ ಆಗೋಗ್ಬಿಟ್ಟಿದೆ ಕಣೋ. ಅವಳ ಅಣ್ಣ ಅಂತ ಹತ್ಕೊಂಡು ಮನೆಗೆ ಬಂದ್ಬಿಟ್ಟಿದ್ಲು. ನನ್ನ ತಂಗಿ ಆಡಿದ ಮಾತಕ್ಕೆ ತಪ್ಪಿ ಮನೆಗೆ ಬರೋಳಲ್ಲ. ಅಂಥದ್ರಲ್ಲಿ ನನ್ನ ಕನ್ಸಲ್ಲಿ ಬಂದಿದ್ದಾಳೆ ಅಂದ್ರೆ ಅವಳಿಗೇನೋ ಹೆಚ್ಚು ಕಡಿಮೆ ಆಗಿದೆ ಕಣೋ, ಹೆಚ್ಚು ಕಡಿಮೆ ಆಗಿದೆ.
ಇಲ್ಲಣ್ಣ, ಲಕ್ಷ್ಮವಂಗೇನೂ ಆಗಿರಲ್ಲ ಅಣ್ಣ. ಅಣ್ಣ, ಚೊಚ್ಚಿಲೇರ್ಗೆ ತವ್ರ ಮನೇಲಿ ಮಾಡೋದ್ ಸಂಪ್ರದಾಯ, ಹೇಗಾದ್ರೂ ಮಾಡಿ ಲಕ್ಷ್ಮವನ್ ಮನೆ ಕರ್ಕೊಂಬರೋದಣ್ಣ.
ಹೌದು ನಂದೀಶ, ಗೌರಿನೂ ಅದೇ ಆಸೆ ಪಡ್ತಿದ್ಲು.
ಹ್ಞೂ ಅಣ್ಣ,
ನನ್ನ ತಂಗಿನ ಕರ್ಕೊಂಬಂದು ಬಾಣಂತನ ಮಾಡಿದ್ರೆ ಅವಳ ಆತ್ಮಕ್ಕೂ ಶಾಂತಿ ಸಿಗುತ್ತೆ.
ಹ್ಞೂ ಅಣ್ಣ.
ಏಯ್ ತಿಕ್ಕಲ್ ನನ್ನ ಮಗನೇ, ಮನೇಲಿ ಹೇಳ್ಬಿಟ್ಟು ಬಂದಿದ್ಯೇನೋ?
ಕಾಪಾಡಿ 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 ಕಾಪಾಡೋಣ ಅಣ್ಣ, ಕಾಪಾಡಿ.
11 ಗಂಟೆ ಟ್ರೈನಿಗೆ ಸಂಗೀತ ಬರ್ತಿದ್ದಾಳೆ. ಸೀದಾ ದೇವಸ್ಥಾನಕ್ಕೆ ಕರ್ಕೊಂಡೋಗೋದು. ನಾನೆಲ್ಲ ಅರೇಂಜ್ ಮಾಡಿದ್ದೀನಿ. ಹಾರ ಬದಲಾಯಿಸಿ ತಾಳಿ ಕಟ್ಟಿ ಮನೆ ಕರ್ಕೊಂಡ್ ಬಂದ್ಬಿಡೋದು ಅಷ್ಟೇ.
ಅತ್ತೆ, ಟೈಮ್ ಆಯ್ತು, ಹೊರಡೋಣವಾ?
ಹಾ ನಡಿಯೋ, ನಗ್ತಾ ಬಾರೋ.
ಇದ್ರಲ್ಲಿ ನಂದೇನು ತಪ್ಪಿಲ್ಲ ಸರ್. ಇದಕ್ಕೆಲ್ಲ ಕಾರಣ ಇವರೇ ಇವರೇ ಸರ್. ನಿಮ್ ತಂಗಿ ಮದುವೆ ಆದ್ಮೇಲೆ ನಿಮ್ಮ ಮುಂದೆ ನಾಟಕ ಮಾಡಿ ಈ ಮನೆ ತುಂಬಿಸ್ಕೊಂಡ್ರು. ಹೇಗಾದ್ರೂ ಮಾಡಿ ನಿಮ್ ತಂಗಿ ನಮ್ಮ ಮನೆಯಿಂದ ಓಡಿಸಿ ಮೊಮ್ಮಗಳನ್ನೇ ಸೊಸೆ ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರು. ನಿಮ್ಮ ಮದುವೆ ಸಮಯದಲ್ಲಿ ನಿಮ್ ತಂಗಿ ಜೊತೆ ನಾನು ಸಲುಗೆಯಿಂದ ಓಡಾಡ್ತಾ ಇದ್ದುದನ್ನ ನೋಡಿದ ಇವರು, ನಾವು ಹೇಳ್ದಂಗೆ ಕೇಳಿದ್ರೆ ನಿನಗೆ ಲಕ್ಷಾಂತರ ರೂಪಾಯಿ ಕೊಡ್ತೀನಿ ಅಂತ ಅಂದ್ರು. ನನಗೂ ಹಣದ ಅವಶ್ಯಕತೆ ಇತ್ತು. ಅದಕ್ಕೆ ಅವರ ಆಡೋ ನಾಟಕದಲ್ಲಿ ಪಾತ್ರ ಮಾಡಕ್ ಒಪ್ಕೊಂಡೆ. ಅವತ್ತು ನಿಮ್ಮ ಭಾವ ಡೆಲ್ಲಿಯಿಂದ ಬೆಂಗಳೂರಿಗೆ ಬರ್ತಾರೆ ಅಂತ ಫೋನ್ನಲ್ಲಿ ಕನ್ಫರ್ಮ್ ಮಾಡ್ಕೊಂಡೆ. ಲಕ್ಷ್ಮಿಗೆ ಇವತ್ತೇ ಹೊರಡ್ಬೇಕು ಅಂತ ಅವಸರ ಮಾಡಿ ಹೊರಡಿಸ್ದೆ. ಐಬಿ ಮುಂದೆ ಕಾರ್ ಕೆಟ್ಟಿರೋ ರೀತಿ ನಾಟಕ ಮಾಡಿದೆ. ಆ ಸಮಯದಲ್ಲಿ ಜೋರಾಗಿ ಮಳೆ ಬಂದಿದ್ದು ನನಗೆ ಅನುಕೂಲನೇ ಆಯ್ತು. ಲಕ್ಷ್ಮಿಗೆ ಇವತ್ತು ನೀವು ಐಬಿಲೇ ಇರಿ, ನಾನು ಕಾರ್ನಲ್ಲಿ ಮಲಗಿರ್ತೀನಿ, ಬೆಳಿಗ್ಗೆ ಕಾರ್ ರಿಪೇರಿ ಆದ್ಮೇಲೆ ಹೋಗೋಣ ಅಂತ ಬಲವಂತವಾಗಿ ಒಪ್ಪಿಸ್ದೆ. ಅವಳು ರೂಮ್ ಸೇರಿದ್ಮೇಲೆ ಐಬಿನಲ್ಲಿ ವ್ಯಭಿಚಾರ ನಡೀತಿದೆ ಅಂತ ನಾನೇ ಪೊಲೀಸು ಫೋನ್ ಮಾಡಿದೆ. ಅವ್ರು ಬರೋ ಸಮಯ ನೋಡಿ ನಿಮ್ ತಂಗಿ ಇದ್ದ ರೂಮ್ ಸೇರ್ಕೊಂಡೆ. ರೂಮ್ನಲ್ಲಿ ಇಬ್ರು ಒಟ್ಟಿಗೆ ಇದ್ದಿದ್ರಿಂದ ಅನುಮಾನದಿಂದ ಪೊಲೀಸ್ನವರು ನಮ್ಮಿಬ್ಬರನ್ನು ಅರೆಸ್ಟ್ ಮಾಡಿದ್ರು. ತಂಗಿ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದು ನಿಮ್ಗೆ ನಿಜ ಗೊತ್ತಾದ್ರೆ ನನ್ನನ್ನು ಸಾಯಿಸ್ಬಿಡ್ತೀರಾ ಅಂತ ಹೆದರಿ ಪೊಲೀಸ್ನವರು ನಮ್ಮನ್ನ ಕರ್ಕೊಂಡು ಹೋಗ್ತಿದ್ದಾಗ ತಪ್ಪಿಸ್ಕೊಂಡೆ. ಇದ್ರಲ್ಲಿ ನಿಮ್ ತಂಗಿದು ಯಾವ ತಪ್ಪು ಇಲ್ಲ ಸರ್. ಆಕೆ ಬೆಂಕಿ ಅಂತವಳು. ಹಣದ ಆಸೆಯಿಂದ ಇವ್ರ ಮಾತು ಕೇಳಿ ನಿಮ್ಗೆ ನಿಮ್ ತಂಗಿಗೆ ಮೋಸ ಮಾಡ್ಬಿಟ್ಟೆ ಸರ್.
ಏಯ್, ಕೇಳಿಸ್ಕೊಂಡ್ಯಾನೋ ಕೇಳಿಸ್ಕೊಂಡ್ಯಾನೋ? ನನ್ ತಂಗಿ ಶೀಲ್ ಕೆಟ್ಟೋಳ, ಮಾನ್ ಕೆಟ್ಟೋಳ? ಏನೋ ವರ್ಷಾನ್ಗಟ್ಲೆ ಪ್ರೀತಿ ಮಾಡಿ ತಾಳಿ ಕಟ್ಟಿ ಸಪ್ತಪದಿ ತುಳಿದು ಅವಳ ಜೊತೆ ಸಂಸಾರ ಮಾಡಿದ್ಯಲ್ಲ, ಅವಳು ತಪ್ಪು ಮಾಡಿದ ಅಂದ ತಕ್ಷಣ ನೀನ್ ಹೇಗೋ ನಮ್ದೆ? ಏನಮ್ಮ, ನೀನು ಒಂದ್ ಹೆಣ್ಣಾಗಿ ಸ್ವಂತ ಸೊಸೆ ಮೇಲೆ ಅಪವಾದ ಹೊರಿಸಿ ಅವಳ ಬಾಳನ್ನ ಹಾಳು ಮಾಡ್ತಿದ್ಯಲ್ಲ, ನೀನು ಒಬ್ಬ ತಾಯಿನ? ಛೀ! ನಿನ್ನಂತ ನಾಮರ್ದಿಗೆ ಹೆಣ್ ಕೊಟ್ರೆ ಆಗೋದೇ ಹೀಗೆ. ಅಬ್ಬಾ, ನನ್ ತಂಗಿ ಬೆಳಕಷ್ಟೇ ಪವಿತ್ರ ಅಂತ ಈ ಜಗತ್ತು ಗೊತ್ತಾಯ್ತಲ್ಲ, ನನಗಷ್ಟ್ ಸಾಕು, ಅಷ್ಟ್ ಸಾಕು. ಲಕ್ಷ್ಮೀ, ಲಕ್ಷ್ಮೀ, ಬಾಮ, ನಿನ್ನ ಅಣ್ಣ ಬಂದಿದ್ದೀನಮ್ಮ. ತವರಿಗೆ ಬಾ ತವರಿಗೆ ಬಾ ಅಂತ ಎಷ್ಟ್ ಸಲ ಕರೆದ್ರು ನನ್ ಕಳಂಕ ಕಳೆಯೋರ್ಗು ಬರಲ್ಲ ಅಣ್ಣ ಅಂತ ಹೇಳಿದ್ಯಲ್ಲ, ಇವತ್ತಿನ ಕಳಂಕ ಕಳೀತಮ್ಮ, ಈ ಮನೆ ಋಣನೂ ಮುಗೀತು. ಲಕ್ಷ್ಮೀ ಬಾಮ, ಲಕ್ಷ್ಮೀ ಬಾಮ, ನಿನ್ನ ಅಣ್ಣ ಬಂದಿದ್ದೀನಿ. ಲಕ್ಷ್ಮೀ, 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 ನಿನ್ನ ಅಣ್ಣ ಬಂದಿದ್ದೀನಿ ಬಾಮ. ಲಕ್ಷ್ಮೀ, ಲಕ್ಷ್ಮೀ, ಲಕ್ಷ್ಮೀ,
ಲಕ್ಷ್ಮವ್ವ, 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 ಇಲ್ಲೆಲ್ಲೂ ಇಲ್ಲ ಅಣ್ಣ.
ಲಕ್ಷ್ಮೀ, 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 ಲಕ್ಷ್ಮೀ.
ಲಕ್ಷ್ಮಿ, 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 ಅಯ್ಯೋ ನನ್ ಕಂದ, ನಿನಗೆ ಎಂತ ಗತಿ ಬಂತಮ್ಮ. ನೋಡು, ನಿನ್ನ ಅಣ್ಣ ಬಂದಿದ್ದೀನಮ್ಮ, ನಿನ್ನ ಅಣ್ಣ ಬಂದಿದ್ದೀನಿ. ಮಾತಾಡು ಕಂದ, ಮಾತಾಡು. ಲಕ್ಷ್ಮಿ ಮಾತಾಡಮ್ಮ, ಮಾತಾಡು. ಲಕ್ಷ್ಮಿ ಮಾತಾಡು, ಲಕ್ಷ್ಮಿ ಮಾತಾಡಮ್ಮ. ನಿನ್ನ ಅಣ್ಣ
ಅಣ್ಣ,
ಲಕ್ಷ್ಮಿ, ನೀನ್ ಮೇಲಿದ್ದ ಕಳಂಕಲ್ಲ, ಸುಳ್ಳಮ್ಮ, ಸುಳ್ಳು. ನೀ ನಿರಪರಾಧಿ ಕಣಮ್ಮ, ನಿರಪರಾಧಿ.
ನನ್ಗಷ್ಟ್ ಸಾಕಣ್ಣ. ನಿನ್ ಮಡಿಲಲ್ಲಿ ಸಂತೋಷವಾಗಿ ಪ್ರಾಣ ಬಿಡ್ತೀನಿ.
ಅಯ್ಯೋ ಹಾಗನ್ಬೇಡ ತಾಯಿ, ಹಾಗನ್ಬೇಡ. ನಾನೇ ಉಳಿಸ್ಕೋತೀನಮ್ಮ, ನಾನೇ ಉಳಿಸ್ಕೋತೀನಿ.
ಅಣ್ಣ ಬೇಡಣ್ಣ, ಬೇಡಣ್ಣ, ನಾನ್ ಬದುಕಲ್ಲ.
ಹಾಗನ್ಬೇಡ ಲಕ್ಷ್ಮಿ, ಹಾಗನ್ಬೇಡಮ್ಮ. ನೀನ್ 100 ಕಾಲ ಬದುಕಿರ್ಬೇಕಮ್ಮ, 100 ಕಾಲ ಬದುಕಿರ್ಬೇಕು ಲಕ್ಷ್ಮಿ. ಅಲ್ಕ ನನ್ ಮಕ್ಳ, ನನ್ ತಂಗಿನ ಕೊಂದ್ಬಿಟ್ರಲ್ಲೋ, ನನ್ ತಾಯಿನ ಸಾಯಿಸ್ಬಿಟ್ರಲ್ಲೋ, ನನ್ ಮನೆ ದೇವ್ರ ಕೊಂದಾಕ್ಬಿಟ್ರಲ್ಲೋ ನಿಮ್ಮನ್ನ. ಪಾಪಿಗಳ,
ಅಯ್ಯೋ ತಪ್ಪಾಯ್ತು, ನಮ್ಮನ್ನ ಕ್ಷಮಿಸ್ಬಿಡಪ್ಪ.
ಕ್ಷಮಿಸ್ಬಿಡ್ಬೇಕಾ?
ಅಯ್ಯೋ ನಿನ್ ತಮ್ಮಯ್ಯ ಅಂತೀನಿ, ಬೇಡಪ್ಪ, ನಮ್ಮನ್ ಬಿಟ್ಬಿಡಪ್ಪ.
ನಿಮ್ಮನ್ ಬಿಟ್ಬಿಡ್ಬೇಕಾ? ನನ್ ತಂಗಿ ತುಂಬಿದ ಬಸರಿನ ಇಂಥ ಜಾಗದಲ್ಲಿ ತಗೊಂಬಂದ್ ಹಾಕಿದಿರಲ್ಲ, ಅವಳು ಎಷ್ಟು ನರಳಿರ್ಬೇಕು. ಆಗ ನಿಮ್ಗೆ ಯಾರಿಗೂ ಕರುಣನೆ ಬರ್ಲಿಲ್ವಾ? ಈಗ ನಾನು ನಿಮ್ಗೆ ಕರುಣೆ ತೋರ್ಸ್ಬೇಕಾ? ಇಲ್ಲ, ನಿಮ್ಮಂತವ್ರಿಗೆ ಈ ಭೂಮಿ ಮೇಲೆ ಬದುಕೋ ಹಕ್ಕ ಇಲ್ಲ. ನಿಮ್ಮನ್ನ
ನೋಡ್ತೀರಣ್ಣ, ಲಕ್ಷ್ಮವ್ವ ತನ್ನ ಪ್ರಾಣನೇ ಒತ್ತೆ ಇಟ್ಟು ಈ ಮಗಿಗ್ ಜನ್ಮ ಕೊಟ್ಟವಳೆ. ಈ ದ್ರೋಹಿಗಳನ್ನ ನೀನ್ ಸಾಯಿಸ್ಬಿಟ್ಟು ಜೈಲ್ಗೆ ಹೋಗ್ಬಿಟ್ರೆ ಈ ಮಗ ತಬ್ಲಿ ಆಗೋಯ್ತದೆ. ಬೇಡ ಕಣಣ್ಣ, ಬೇಡ. ಈ ಮಗು ಮುಖನಾದ್ರು ನೋಡ್ಕೊ ಬಿಟ್ಬಿಡಣ್ಣ.